ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಹೀಗಿದ್ದೀವಿ ನೋಡಿ. ಗಡಿ ಬಿಡಿ ಗಡಿ ಬಿಡಿ ಗಡಿ ಬಿಡಿ ಮಾಡ್ಕೊಂತ ನನ್ನ ಕೆಲಸ ನಾನು ಮಾಡ್ಕೊಂತಿದ್ದೆ. ಅವಾಗಿಂದ ಚಿನ್ನು ಫೋನ್ ಮಾಡಿದ್ರು ಆಫೀಸ್ದಿಂದ, ಮತ್ತೆ ರೆಡಿ ಆಗು ಹೋಗೋದಿದೆ ಅಂತ ಹೇಳಿ. ಆಮೇಲೆ ಆಯ್ತು ತಗೊಳ್ರಪ್ಪ, ನಾ ನೀವು ಬರೋ ತನಕ ರೆಡಿ ಆಗ್ತೇನೆ ಅಂತಂದೆ. ಆಮೇಲೆ ರೆಡಿ ಆಗಿದ್ದೀನಿ ಈಗ. ಶಾಂಭವಿ.
ದಂಟೆ ಸುರಾಜ ಬಟ್ಟೆ ಹಾಕೊಂಡಿದ್ದು.
ಚಿನ್ನು, ಈಗ ಆಫೀಸ್ದಿಂದ ಬಂದ ಮತ್ತೇನು ಕೆಲಸ ತೆಗೆದ್ರ ನೀವು? ಹಾಂ, ಏಕ್ದಮ್ ಸಡನ್ ಆಗಿ ಇದೇನ ಹೇಳ್ಬಿಟ್ರೆ ಅಪ್ಪುಗ.
ಹೇಳಿ.
ಅಪ್ಪು ಅಭ್ಯಾಸ ಮಾಡತ್ತಿದ್ದ. ಮತ್ತು ಆಮೇಲೆ ಏನೋ ಅಪ್ಪ ನಂಗೆ ಪ್ಯಾಕಿಂಗ್ ಮಾಡಂದಾರಮ್ಮ ಅಂತಂದ. ನೀವು ಸ್ವಲ್ಪ ಹಾಲದು ಕುಡಿತೀರಾ ಈಗ?
ಕುಡಿದಿಲ್ಲ.
ಗರಮಾಗಿ ಬಂದಿದ್ದೀರಾ ಏನು ಏನ?
ಈಗ ಚಳಿಗಾಲ ಹಂಗೆ.
ಖರೆ ಹಂಗೆ ಅನ್ಸಾತೈತೆ ನಂಗೆ.
ನಡುಗುಂಡಿದಲ್ಲಿ ಎಕ್ಸಿಬಿಷನ್ ಚಲೋ ಐತಿ.
ಎಲ್ರಿ?
ಅದೇ ಇದು ಭೇಟಿ ಆಗಿದ್ರಲ್ಲ.
ಮತ್ತೆ ನಮ್ಮ ಪರಿಚಯದವರು, ನಮ್ಮ ತಂಗಿ ಅದಾರಲ್ಲ, ನಮ್ಮ ತಂಗಿಯವರ ಮನೆಯವರ ಅಣ್ಣ ಮತ್ತೆ ವೈನಿ ಇಲ್ಲಿ ಬೆಳಗಾವ್ದಾಗ ಮನೆ ಕಟ್ಟಿದಾರ. ಅವ್ರದ ಗೃಹ ಪ್ರವೇಶ ಇತ್ತು. ನಾವು ಅವಾಗ ದೆಹಲಿಗೆ ಹೋಗಿದ್ವಿ. ಅವಾಗ ನಮ್ಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ. ಅದಕ್ಕೆ ಒಂದು ಹದಿನೈದು ದಿನ ಲೇಟ್ ಆಗೈತಿ ಅವ್ರ ಮನೆಗೆ ಹೋಗಾಕ. ಈಗ ಹೋಗಿ ಭೇಟಿಯಾಗಿ ಬರೋಣ ಅಂತ ಹೇಳಿ ಚಿನ್ನು ನಂಗೆ ಕರ್ಕೊಂಡು ಹೋಗ್ತಾ ಇದಾರ. ಮತ್ತೆ ಹೋಗಿ ಭೇಟಿಯಾಗಿ ಬರ್ತೀವಿ. ಮತ್ತು ನಾನು ಸ್ವಲ್ಪ ಎಲ್ಲ ಆಯಾರ ತೊಗೊಂಡಿದ್ದೀನಿ. ರಾಜೇಶ್ ಅವರಿಗೆ ಮತ್ತು ಮಹೇಶ್ ಅವರಿಗೆ ತೊಗೊಂಡಿದ್ದೀನಿ. ಮತ್ತು ಅವರಲ್ಲಿ ತಯಾರು ಮಾಡ್ತಾ ಇದ್ದಾರೆ. ಮತ್ತು ನಮ್ದು ಎಲ್ಲ ಬರ್ದಿದಾರಲ್ಲ, ಬರ್ದಿದ್ದ ಅವ್ರಿಗೆಲ್ಲ ಕೊಟ್ಟು ಮಾಡಿ ಮತ್ತು ಎಲ್ಲರಿಗೂ ನೋಡಿ ಮನೆ ಅದು ನೋಡಿ ಆಯ್ತಂದರೆ ಮನೆ ನೋಡಿ ಬರ್ತೀವಿ. ಮತ್ತು ನೀವಂತೂ ಈಗ ಪಾಪ ಈಗ ಬಂದಿದ್ದೀರಾ, ನಿಮ್ಮದೆಲ್ಲ ಎಕ್ಸಾಮ್ ತಯಾರಿ ಮಾಡ್ಕೋತಾ ಇದ್ದೀರಾ. ಮತ್ತು ಮಾಡ್ಕೊರಿ, ನೀವೆಲ್ಲ ಊಟ ಮಾಡಿರಿ, ಮತ್ತು ಎಕ್ಸಾಮ್ದೆಲ್ಲ ಓದ್ಕೋರಿ. ಅಪ್ಪಂದು ಒಂದು ಫುಲ್ ಅಂತ ಫ್ರೆಂಡ್. ನಾನು ನನ್ನ ರಾಜ ಮತ್ತು ರಾಣಿ ಇಬ್ಬರು ಈಗ ಮತ್ತು ಗಡಿ ಗಡಿ ಮಾಡ್ಕೊಂತ ಮತ್ತೀಗ ಭೇಟಿ ಆಗ್ಲಿಕ್ಕಂತ ಹೋಗ್ತಾ ಇದ್ದೀವಿ. ಅದಕ್ಕೆ ಭೇಟಿ.
ಅಪ್ಪ ಈ ಚಸ್ಮಾ ಒಳಗ ಬಾಳ ಯಂಗ್ ಅನಸ್ತಾರ.
ಹೌದೌದು. ಅದಕ್ಕೆ ಮತ್ತು ಚಿನ್ನುಗೆ ಒಂದು ಸ್ವಲ್ಪ ಹಾಲು ಕೊಡ್ತೀನಿ. ಅವ್ರೆಲ್ಲ ಅದು ಕೊಟ್ಟ ರೆಡಿ ಹೊಟ್ಟೆ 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 ತುಂಬಿಸಿ ಕರ್ಕೊಂಡು ಹೋಗ್ತೀನಿ ಅವರಿಗೆ. ಕೈಯಾರೆ ಬರೆದ ಒಂದೊಂದು ಅಕ್ಷರಗಳು ವಿಚಾರ ಮಾಡಿ ಬರ್ದಿದ್ದ ಐತಿ. ಅವ್ರ ಮನೆ ಒಳಗೆ ಯಾವಾಗಲೂ ಇದು ಇರ್ತದ. ಅವ್ರ ಓದ್ತಾರ. ಅವ್ರಿಗೆ ಕನ್ನಡ ಅಂದ್ರೆ ಭಾಳ ಇಷ್ಟ. ಅವರು ಒಂದು ಪ್ರೆಸ್ ರಿಪೋರ್ಟರ್ ಅದಾರಲ್ಲ, ಅದಕ್ಕೆ ಅವ್ರಿಗೆ ಏನು ಕೊಟ್ಟು ಕೊಡ್ತೀವಿ. ಆಮೇಲೆ ಅವ್ರ ಅಮ್ಮನೂ ಅದಾರ ಮನೆ ಒಳಗೆ. ಅವರು ಭಾಳ ಕನ್ನಡ ಕನ್ನಡದ ಬಗ್ಗೆ ಅವ್ರಿಗೂ ಭಾಳ ಹೆಮ್ಮೆ ಅದ. ಅವ್ರಿಗೂ ಎಲ್ಲ ಭೇಟಿ ಆಗೋದಿದೆ ನನಗೆ. ಎಲ್ಲರಿಗೂ ಭೇಟಿಯಾಗಿ ಇದೆಲ್ಲ ಕೊಟ್ಟ ಉಡುಗೊರೆಯನ್ನು ಕೊಟ್ಟ ಅವರಿಗೆ ಎಲ್ಲ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿ ಬರ್ತೀವಿ. ಮತ್ತೆ ನಾವೀಗ ಹೊರಡ್ತೀವಿ, ನಮಗೆ ಟೈಮ್ ಆಗದ. ನನಗೆ ಎಲ್ಲ ಶಾರ್ಟ್ಸ್ ಮಾಡುವುದವ, ನನಗೆ ಇನ್ನೂ ಭಾಳ ಕೆಲಸ ಐತಿ. ಎಲ್ಲ ನಂದು ಒಮ್ಮೆ ಅಚಾನಕ್ ಆಗಿ ಅಪ್ಪು.
ಅಳತಿ ನೋಡ್.
ಇಲ್ಲ, ಅಳಲ್ಲ. ಯಾಕಂದ್ರೆ ನಂದು ಇದು ಒಂದು ಕೆಲಸ ಐತಿ, ಈ ಒಂದು ಜವಾಬ್ದಾರಿನೂ ನಂಗೆ ಐತಿ, ಇದು ಸಹಿತ ನಾನು ನಿಭಾಯಿಸ್ಬೇಕ. ಅದ್ರ ಜೊತೆನೆ ನಾ ಇದು ಮಾಡ್ತೀನಿ. ದಿಮಾ
ಅರುಂಧತಿ ಅಂತ ಸಾಂಗ್ ಅದು ಮಾಡ್ತಾಳೆ.
ಹೌದಾ? ನಿಮ್ನ ಬರ್ರಿ, ಇಲ್ಲೇ ಬರ್ರಿ, ಬರ್ರಿ. ಭಾಳ ಚಳಿ ಇದೆ ಅಲ್ಲ, ಕುತ್ಕೋ. ತಂದಿದ್ದೀರಾ ಫುಲ್?
ಇಲ್ಲ, ತಗೊಳ್ಳಿ ಆಂಟಿ.
ಯಾಕ ಹಿಂಗೆಲ್ಲ ತಗೊಂಡ್ ಬರೋದಾ ಹಿಂಗೆಲ್ಲ?
It's fine, it's
ಏನಪ್ಪ ನೀನು? ಫೋನ್ ಮಾಡಿ ಹೇಳಿದೀವಿ, ಅದಕ್ಕೆ ಮತ್ತೆ ಆ ಕಡೆ ಹೋಗ್ತಾ ಇದೀವಿ. ಯಾಕಂದ್ರೆ ನಾ ನಾನು ಅಷ್ಟ ಅಂದ್ರ ಮೊದ್ಲು ಏನ್ ಮಾಡ್ತಿದ್ರು, ಒಂದ್ ಎರಡೆರಡು ಪೀಸ್ ಅಂಗಡಿ ಒಳಗೆ ನಾವು ತಗೊಂಬರ್ತಿದ್ವಿ. ಮತ್ತೆ ಇಷ್ಟು ಎರಡೆರಡು ಪ್ಯಾಕೆಟ್ ಯಾಕೆ ತಗೊಂಬಂದಿದ್ದೀರಾ ಇಷ್ಟೊಂದು? ಭಾಳ ಕ್ಯೂ ನೋಡಿ, ನನಗೆ ಬೇಕಾಗಿತ್ತು ಇದು, ಇದೇ ತಗೊಂಬಂದಿದ್ದಾರೆ ಇವ್ರ. ಚೆನ್ನಾಗಿದೆ ಭಾಳ. ಅದ ಭಾಳ ತೊಗೊಂಬಂದಿದ್ದೀರಾ. ನನಗೆ ಇಷ್ಟ ಆಗೋದು ಸಿಕ್ಕದ, ನನಗೆ ಭಾಳ ಇಷ್ಟ ಆಗಿತ್ತು, ನನಗೆ ಬೇಕಾಗಿತ್ತಿದ. ನಾ ಎಲ್ಲ ಡೈಲಿ ಆ ಕಡೆ ಈ ಕಡೆ ಹೋದಾಗ ಶಾಪ್ ಒಳಗೆ ನೋಡಾತಿದ್ದೆ ಹೊರಗಡೆ, ಖರೆ ಅಲ್ಲಿ ಎಲ್ಲಿ ತಗೋತೀರಾ? ಯಾಕಂದ್ರೆ ಇಳೋದು ತಗೊಳ್ಳುವಷ್ಟು ಇದನ್ನ ಇರೋದಿಲ್ಲ. ಮತ್ತು ನನಗೆ ಏನು ಬೇಕಾಗಿರ್ತದ, ನನಗೆ ಯಾರ ಕೈಯಿಂದ ಆದ್ರೂ ಸಿಗ್ತದೆ. ಯಾಕೆ ಏನು ದೇವ್ರೇ ನಿನಗೆ ಏನು ಜಾದು ಅದ ನಿನಗೆ ಗೊತ್ತಾಗಲ್ಲ. ಮತ್ತೆ ಬರ್ರಿ ಅಂತೆ ಮತ್ತೆ ಯಾವಾಗಾದ್ರೂ. ಹಾಂ,
Very good.
ಸ್ವಲ್ಪ ಊಟ ಮಾಡ್ಕೊಂಡು ನೀನು ಪಟ ಪಟ, ಆಮೇಲೆ ಬರ್ತೀವಿ ನಾವು ಬೇಗ. ಹಾಂ ನೋಡಿ, ಮತ್ತೆ ಮಾಲೆ ತಗೊಳಕ್ ಹೋಗಿದಾರ. ಅವರಿಗೆ ಮಾಲೆ ಹಾಕ್ತಾರಂತೆ ಇಬ್ರಿಗೂ. ಹೆಂಗ್ ನಿಂತಿದಾರ ನೋಡಿ. ಸ್ವಯಂ ಹೆಸರು ಚೆನ್ನಾಗಿದೆ ಅಲ್ಲ, ಏನೋ ಹೊಸ ಟೈಪ್.
ಶುಭಮ್ ಸ್ವಯಂ ಸ್ವಯಂಭೂ ಗಣಪತಿ ಅಂತಾರಲ್ಲ, ಹೌದಲ್ಲ?
ಹಾ ಹಾ, ಅದೇ ಅದೇ.
ಯಾವೂರು ನಿಮ್ಮದು? ನಿಮ್ದು ಯಾವೂರು? ಅಂದ್ರೆ ಎಲ್ಲಿ ಬೇರೆ ಕಡೆ ಹೋಗಲ್ಲ.
ಹೊರಡೋಣ ಮತ್ತೆ. ನಮಸ್ತೆ ರೀ, ಆರಾಮಿದ್ದೀರಿ? ಅದೇ ಚೆನ್ನಾಗ್ ಮಾಡಿದಾರ್ರಿ ಪಾಪ, ಎಲ್ಲ ಕಷ್ಟಪಟ್ಟು ಎಲ್ಲ ಇದ್ ಮಾಡ್ಕೊಂಡ. ಹ್ಮ್ ಆರಾಮಿದ್ದೀರಿ? ಟೈಪ್ ಏನೋ ಅಂದ್ರೆ ಹೊಸ ಟೈಪ್ ಮಾಡಿ ಡಿಫ್ರೆಂಟ್ ಇದೆ.
ಹಾ, ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್, ಸ್ವಲ್ಪ ಡಿಫ್ರೆಂಟ್.
ದೇವ್ರ ಮನೇನು ಮಸ್ತ್, ಮತ್ತು ವೈಟ್ ಕಲರ್ ಪೂರ್ತಿ ಚಂದ ಮಾಡಿದ್ದೀರಾ. ಮತ್ತೆ ಇದೇನು?
ಅದು ಡೈನಿಂಗ್ ಟೇಬಲ್.
ನಾವು ಇಪ್ಪತ್ತೊಂಬತ್ತಕ್ಕೆ ಇಲ್ಲಿಂದ ಬಿಟ್ಟಿದ್ದೀವಿ ಬೆಳಗಾವಿಯಿಂದ.
ಹಾ ಹಾ ಡೈನಿಂಗ್ ಟೇಬಲ್.
ನಾವು ಹಾ
ಇಲ್ಲಿ ನಾವು ಡೈನಿಂಗ್ ಟೇಬಲ್ ಹಾಕಿದ್ವಿ ಅಂದ್ರೆ ಜಾಗ ವೇಸ್ಟ್ ಆಕೈತೆ ಅಂತ ಹೇಳಿ ಅದು
ಹಾ
ಸಂದೀಪ ಕರೆಯತಪ್ಪಿ ಈ ಸರ್ ಡೈನಿಂಗ್ ಟೇಬಲ್ ಓಪನ್ ಮಾಡಕ್ಕೆ.
ಸ್ಟ್ಯಾಂಡಿಂಗ್ ಮಾಡಿದ್ವಿ.
ನಿಮ್ಗೆ ಎಲ್ಲಾರು ಅಭಿಮಾನಿ ದೇವ್ರೇ, ನಿಮ್ಗೆ ಎಲ್ಲರಿಗೂ ಒಂದು ಪ್ಲಾನಿಂಗ್ ಚೆನ್ನಾಗಿ ಮಾಡಿದ್ದೀರಾ ನೀವು. ಅನ್ಸೋದೇ ಇಲ್ಲ ಅಲ್ಲಿ ಬಾಗ್ಲ ಏನೋ ಸ್ಪೆಷಲ್ ಅನ್ಸ್ತದ. ಇದು ಯಾವ ರೀತಿ ಇದೆ?
ಹ್ಮ್ ಇದೆಲ್ಲಿ ತಗೊಂಡ್ರಿ?
ಹ್ಮ್ ಅಂದ್ರೆ ಕುತ್ಕೊಂಡು ಪೂಜೆ ಮಾಡಕ.
ಹ್ಮ್
ವಜನ್. ಹಾ ಹಾ ಅಲ್ಲಿ ಸ್ಕೂ ಇವು ಅದಾವಲ್ರಿ ಅವು ಸ್ಕ್ರೂ ಅದಾವ.
ಹ್ಮ್ ಸರಿ, ಓಕೆ, ರೈಟ್, ಬಂದ್ ಮಾಡಿ, ಸಾವಕಾಶ ಮಾಡಿ.
ಐತೆ.
ಬಂದೇನ ಹೋಗುವಾಗ ನೋಡಿರ್ಲಿಲ್ಲ ಆ ಕಡೆ.
ಹಾಂ,
ಐತೆ ಮುಖ ಮಾಡ್ಕೊಂಡ್ ಬರ್ತಾ ಇದೀನಿ, ಇದೆಲ್ಲ ನೋಡ್ದೆ ಅಲ್ಲ, ಒಮ್ಮೆ ಪಕಡಿಗಳು ಬೀಳಾತಾವಂತ ಅನ್ಸೋದು ನನಗೆ. ಅದು ಎಷ್ಟು ಭಾರಿ ಇದ್ ಮಾಡ್ಯಾರ ನೋಡಿ.
ಡಿಸೈನ್ ಸೀನ್ರಿ ಚೆನ್ನಾಗಿದೆ.
ಹಾ, ಎಕ್ದಮ್ ಕಣ್ಣಿಗೆ ಎಕ್ದಮ್ ಇದನ್ನ ಆದಂಗ ಐತದ.
ಅದು ಒಂದೇ ಸೀಟ್ ಇದೆನಾ, ಕಟ್ ಪೀಸ್ ಅದಾವ್ರಿ ಅವು?
ಕಟ್ ಪೀಸ್ ಇರ್ತೈತ್ರಿ ಅದು ಎರಡೆರಡು
ಕಟ್ಟದ ನಮ್ಗೆ ಎಷ್ಟು ಸೈಜ್ ಬೇಕು ಅಷ್ಟು ಸೈಜ್ ಮಾಡಿಕೊಡ್ತಾರ.
ಹಾಂ, ಹೌದು, ಗೊತ್ತಾಗಲ್ಲ.
ಇದ ಹಿಂಗ್ ಹೆಂಗ್ ನೋಡಿಯಲ್ಲ ಬರೋದು ಬೀಳೋದು ತರ ಹಿಂಗೆ ಇದು ಮಾಡಿ
ತ್ರೀ ಡಿ ತರ ಆಕ್ಚುಲಿ.
ಅಲ್ಲ, ಈಗ ನೀವು ಸಣ್ಣ ಸೈಜ್ ಬೇಕಂದ್ರೆ ಸಣ್ಣ ಸೈಜ್ನಾಗ ಕಟ್ ಪೀಸ್ ಮಾಡ್ಕೊಡ್ತಾರ.
ಹ್ಮ್ ಮಾಡ್ಕೊಡ್ತಾರ.
ಹ್ಮ್ ಚಿನ್ಮಯ ಸೈಕಲ್ ಹೋಯ್ತು ಅದ್ರೊಳಗಲ್ಲಿ.
ಹಾ, ಚಂದಾಗೈತಿ ಸೈಕಲ್.
ಸೈಕಲ್.
ಹಾ ಹಾ ಹಾ
ಸೈಕಲ್
ಅದ್ ಹಿಂಗ್ ಹಿಡ್ಕೊಂಡ್ ನಿಂತು ಸೇಮ್ ಸೈಕಲ್ ಹಿಡ್ದು
ಹಾ
ಸೈಕಲ್, ಅದೇ ಅದೇ ಹಂಗೆ ಅನ್ಸ್ತದ.
ಅನಿಸ್ತದೆ ಅನಿಸ್ತತ್ರಿ. ಅಲ್ಲಿ ಫೋಟೋದಾಗಂತೂ ಹಂಗ ಕಾಣಿಸ್ತತಿ.
ಅದೇ ಅದೇ.
ಹ್ಮ್.
ಹಾ ಹಾ ಹಾ, ಅಲ್ಲಿ ಹಿಂಗೆ ಐತೆ.
ಎಲ್ಲ ಹುಡುಗರು ಹಿಂಗ್ ಹಿಡ್ಕೊಂಡ್ ನಿಂತ ಫೋಟೋ ತೆಗೆಸ್ಕೊಂಡ್.
ಇವ್ರು ನೋಡಿದ್ರೆ ನಾವು ಜಗಜ್ಯೋತಿ ಬಸವೇಶ್ವರ ನೋಡಿದ್ರೆ ಯಾವಾಗ ನಾನು ನಾವು ಅವ್ರ ಪರಿಕಲ್ಪನೆ ಮಾಡ್ಕೊಂಡೆ ಅಂದ್ರೆ ಅವ್ರ ಫೇಸ್ ಎಲ್ಲ ಬರೀ ಒಂದು ಬಸವೇಶ್ವರ ಒಂದು ಕಿರೀಟ ಒಂದು ಹಾಕಿಬಿಟ್ರೆ ಮುಗಿದೋಯ್ತು.
ಹೌದು ಹೌದು, ಸೇಮ್ ಹಂಗ. ಹಾ, ಹೌದೌದು, ಹಂಗೆ.
परत मागे
ಹಾ.
ಇಲ್ಲ, ಅವ್ರ ಮುಖಾನು ಹಂಗೆ, ನಗು ಮುಖ ಇದೆ ಅಲ್ಲ, ಇಬ್ರು ಹಂಗೆ ಇದಾರೆ ಅವರು. ಇನ್ನೊಂದ್ ಸ್ವಲ್ಪ ನೀವು ಹತ್ರ ಕೊಡ್ಬೇಕು ಇಬ್ರು ಸರಿ.
ಹ್ಮ್.
सीधा करो मोबाइल ये वो साइड होकर तिरछा आता थोड़ा सा, एकदम सीधा है।
हम चारों जन दिख रहे हैं ना?
हाँ हाँ, एकदम क्लियर आ रहा है सर।
हाँ. हाँ, गुड.
ಸ್ವಲ್ಪ ಇದು ಮಾಡಿ ಮಾಗಿ ಆಮೇಲೆ ಹಾಕ್ತೀರ.
ಹ್ಮ್, ಕೊಡಿ.
ಹಾಂ, ಅದು ಹಣ್ಣು ಅಲ್ಲಿ ಕೊಡಿ. ಹಾಂ, ಸೀರೆ ಬ್ಲೌಸ್ ಕೊಟ್ಟು ಸೀರೆ ಹಾಕೊಳ್ರಿ ನೀವು.
ಹ್ಮ್.
Thank you.
ನಿಮ್ಮ ಸತ್ಕಾರ ಮಾಡುವಂಥ ಒಂದು ಅವಕಾಶ ಸಿಕ್ತು. ಸೊ ಅದಕ್ಕಿಂತ ಹೆಚ್ಚಿಗೆ ಏನಪ್ಪಾ ಅಂತಂದ್ರೆ, ಇಂಥ ಒಂದು ಸಮೃದ್ಧವಾದ ಮನೆ ಕಟ್ಟಿದ್ರಲ್ಲ, ಅದು ಪೂರ್ವಜನ್ಮದ ಪುಣ್ಯದ ಫಲ, ಆಮೇಲೆ
Hmm.
ಎಲ್ಲ ಅಪ್ಪ ಅಮ್ಮನ ಆಶೀರ್ವಾದ.
ಹಿ- ಗುರು ಹಿರಿಯರ ಆಶೀರ್ವಾದ, ವಿಶೇಷವಾಗಿ ತಂದೆ ತಾಯಿಯರ ಆಶೀರ್ವಾದ, ಆಮೇಲೆ ನಿಮ್ಮ ಪರಿಶ್ರಮ.
ಅದೇ ಅದೇ. ಅದೇ.
ಓಕೆ, ಈ ಮನೆ ಈ ಮನೆಗೆ ನೀವು ಚಂದಿರ ಅಂತ ಹೆಸರಿಟ್ಟಿದ್ರಲ್ಲ,
Thank you, thank you.
ಹ್ಮ್.
ಈಗ ಚೆನ್ನಾಗಿ ಆಕ್ಚುಲಿ ಅದ ಅನ್ಕೊಂಡ ಸಾಯಂಕಾಲ ಬರ್ತಾ ಇದ್ವಿ. ಚಂದಿರ ನೋಡಬೇಕಂದ್ರೆ ಸಾಯಂಕಾಲ ಬರ್ಬೇಕು,
ಹಾ,
ಸಾಯಂಕಾಲ ಬರುತ್ತೆ.
ಬಿಸಿಲಿದ್ದಾಗ ಬಂದ್ರೆ ಚಂದಿರ.
ಏನೋ ಕರೆಕ್ಟ್ ಟೈಮ್ ಹಂಗಾಯ್ತು.
ಸೊ ಈಗ ನಾವು ಕರೆ ಕರೆ ಚಂದ್ರನ ನೋಡಿದಂಗಾಗಿದೆ.
ನೋಡ್ದಂಗ ಆಗೈತಿ.
ಸೊ ಚಂದ್ರನ ಎರಡು ಚಂದ್ರನ ಒಂದು ತಂಪಾದ ಒಂದು ಏನೋ ಒಂದು ಅದರ ಇಂಪಾರ್ಟೆನ್ಸ್ ಇದೆ ಅಂದ್ರೆ, ಯಾವತ್ತೂ ನಿಮ್ಮ ಮನೆ ಮತ್ತು ಮನ ಬೆಳಗಲಿ, ನಿಮ್ಮ ನಿಮ್ಮ ಇಲ್ಲಿ ಸಕಲ ಸೌಭಾಗ್ಯ, ಆಯುರಾರೋಗ್ಯ ಎಲ್ಲ ಭಗವಂತ ಕ- ಕರುಣಿಸಲಿ ಅಂತ ಹೇಳಿ ನಾವು ಆ, ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡಿ ನಿಮ್ಮನ್ನ ಹರಿಸಿ ಶುಭ ಕೊಡ್ತೀವಿ.
ಹ್ಮ್. ತಂಪಂತದು. ಹ್ಮ್.
ಸೊ
ಹ್ಮ್, ಸರಿ, ಸ್ವೀಟ್ ತಿನ್ನಿಸಿ.
ನಾನ್ ಬಾಯಾಗ್ ಹಾಕ್ತೀನಲ್ಲ.
ಹ್ಮ್.
ಇಬ್ರು ಒಬ್ರು ಒಬ್ರು ತಿನ್ನಿಸ್ರಿ.
ಹ್ಮ್. ಸೊ ಇದೇ ರೀತಿ ಯಾವತ್ತೂ ನಗಂತ ನಿಮ್ಮ ಮನೆ ಸುಖ ಶಾಂತಿಯಿಂದ ತುಂಬಿರಲಿ, ನಿಮ್ದೆಲ್ಲ ಬಾಳು ಬಂಗಾರವಾಗಿರಲಿ, ನಿಮ್ಮ ಮಗಳ ಭವಿಷ್ಯ ಉಜ್ವಲವಾಗಿರಲಿ.
ಎಲ್ಲ ಚಲೋ ಆಗೈತಿ ಖುಷಿಯಿಂದ ಮನಿ ಒಳಗ ಪ್ರೀತಿಯಿಂದ ಎಲ್ಲ ಆರಾಮಾಗಿ ನಕ್ಕೋತ್ ಮಾಡ್ಕೋತೀರಿ.
Thank you, thank you.
Hmm. So ಇನ್ನೊಂದು ವಿಶೇಷವಾದ ಕಾಣಿಕೆ ಕೊಡ್ತೀವಿ, ಅದನ್ನು ಸ್ವೀಕಾರ ಮಾಡ್ರಿ.
ಹ್ಮ್ ಅದೇ.
ಹ್ಮ್. ಇನ್ನೊಂದು ಹಾ ಹಾ
ಇಷ್ಟೆಲ್ಲ ಮತ್ತೆ ಅದ.
ಅವರು ತನ್ನ ಕೈಯಾರೆ ಬರ್ಕೊಂಡು ನಿಮ್ ಸಲುವಾಗಿ ಎಲ್ಲ ಇದು ಮಾಡ್ಕೊಂಡ್ ಬಂದಾರ್ರಿ, ಅದು ಯಾವಾಗ್ಲೂ ಇರ್ತದ.
ಓಹೋ.
ಒಂದು ನನಗೊಂದು ಅಭ್ಯಾಸ ಇದೆ, ಯಾವಾಗಲೂ ನಾವೊಂದು ಇದರ ಒಳಗೆ ನಾ ಯೂಶುವಲಿ ಏನ್ ಮಾಡ್ತೀನಿ ಅಂತಂದ್ರೆ, ಯಾರೇ ಒಂದು ಕಾರ್ಯಕ್ರಮಕ್ಕೆ ಮದುವೆ ಇರಲಿ, ಗರ್ಭ ಆಮಂತ್ರಣ ಪತ್ರಿಕೆ ಕೊಡ್ತಾರಲ್ಲ, ಆ ಆಮಂತ್ರಣ ಪತ್ರಿಕೆ ಒಳಗೆ ಏನೇನು ಕಂಟೆಂಟ್ ಇದೆಯಲ್ಲ ಅದೆಲ್ಲ ಕಂಟೆಂಟ್ ತಗೊಂಡು ಮತ್ತು ಆ ಮನೆಗೆ ಸಂಬಂಧಪಟ್ಟವ್ರು ಯಾರು ಎಲ್ಲರದು ಹೆಸರು ಅಲ್ಲಿ ಕರೆಕ್ಟಾಗಿ ಬರುವಂಗೆ ಮಾಡಿ ಒಂದು ನಾನು ಗ್ರೀಟಿಂಗ್ ಮಾಡಿರ್ತೇನೆ.
ಹಾ.
ಹ್ಮ್ ಹ್ಮ್
ಹ್ಮ್.
ಸೊ ಈಗ ಇದ್ರಾಗ ನೀವು ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ನೀವು ಹಾಕಿದ್ರಿ, ನಾ ಅದ್ರ ಜೊತೆಗೆ ಓಂ ಶ್ರೀ ಗಣೇಶಾಯ ನಮಃ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ, ಇದು ಬಸವಣ್ಣನವ್ರ ಫೋಟೋ ಹಾಕೀನಿ, ಈ ಕಡೆ ಗಣೇಶನ ಫೋಟೋ ಹಾಕಿದ್ದೀನಿ. ಆತ್ಮೀಯರಾದ ಶರಣೆ ಸೌ ರಾಜರಾಜೇಶ್ವರಿ ಹಾಗೂ ಶರಣ ಶ್ರೀ ಮಹೇಶ್ ವಿಜಾಪುರ್, ಕಿತ್ತೂರು, ಬೆಳಗಾವಿ. ನಮ್ಮ ಸುಂದರ ಕುಂದಾನಗರಿ ಬೆಳಗಾವಿಯ ಕನಬರಗಿ ರಸ್ತೆಯ ಸುರಭಿ ಹೋಟೆಲ್ ತಿರುವಿನಲ್ಲಿ ನೂತನವಾಗಿ ಅಭಿವೃದ್ಧಿಪಡಿಸಲಾದ ರೇಣುಕಾ ನಗರದ ನಿವೇಶನ ಸಂಖ್ಯೆ ಆರರಲ್ಲಿ ಸರ್ವ ಶರಣರ ಅನುಗ್ರಹದಿಂದ, ನೀವು ಹಾಕಿರೋದ್ರೊಳಗೆ ಸರ್ವ ಶರಣರ ಅನುಗ್ರಹದಿಂದ ನೂತನವಾಗಿ ನಿರ್ಮಿಸಿದ ತಮ್ಮ ಬಹು ನಿರೀಕ್ಷಿತ ಕನಸಿನ ಸೂರು ಚಂದಿರನ ಗುರು ಪ್ರವೇಶ.
ಹ್ಮ್ ಹ್ಮ್
ಎಲ್ಲರೂ ಗೃಹ ಪ್ರವೇಶ ಅಂತಾರೆ, ನೀವು ಗುರು ಪ್ರವೇಶ ಅಂದ್ರೆ ಹೋಗಿ ತಪ್ಪೇನಿಲ್ಲ, ಗುರುವಿನ ಪ್ರವೇಶ ಮಾಡ್ಕೊಂಡಿದ್ದೀರಿ.
ಹಾ, ಕರೆಕ್ಟ್.
ಸೊ ಗುರು ಪ್ರವೇಶ ಹಾಗೂ ವಾಸ್ತುಶಾಂತಿ ರವಿವಾರ ದಿನಾಂಕ ಹದಿಮೂರು ಮೂರು ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಒಂಬತ್ತು ಮೂವತ್ತು ಗಂಟೆಗೆ ಏರ್ಪಡಿಸಲಾಗಿ ವೈಯಕ್ತಿಕವಾಗಿ ಆಮಂತ್ರಿತ, ಅಂದ್ರೆ ನೀವು ವೈಯಕ್ತಿಕವಾಗಿ ಬಂದು ನಮ್ಮ ಆಮಂತ್ರಣ ಮಾಡಿದ್ರಿ, ವೈಯಕ್ತಿಕವಾಗಿ ಆಮಂತ್ರಿತ ಸುಂದರವಾದ ಕರೆಯೋಲೆ ನಮ್ಮ ಮನ ಮುಟ್ಟಿ ಹೃದಯ ತಟ್ಟಿದೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಜನನಿ ಜನ್ಮಭೂಮಿ ಮಾತಾಪಿತ ಶಿವಶರಣ ದಂಪತಿಗಳಾದ ಶ್ರೀಮತಿ ಗಂಗಾಂಬಿಕಾ, ಅಂದ್ರೆ ಗಂಗವಂತ ಬೆಳಗಾವಿ, ನಾವು ಯೂಶಲಿ ಅವರಿಗೆ ಬಸವಣ್ಣನವರ ಇವರು ಅದಲ್ಲ, ಅದಕ್ಕೆ ಗಂಗಾ ಆ ರೀತಿ ಬರ್ತದೆ.
ಹ್ಮ್
ಗಂಗವ್ವ ಮತ್ತು ದಿವಂಗತ ಶ್ರೀ ಚಂದ್ರಶೇಖರ್ ವಿಜಾಪುರ್ ಹಾಗೂ ಪೂಜನೀಯ ಹಿರಿಯರಾದ ಲದ್ದಿಮಠ ಬಂಧುಗಳವರ ಕೃಪಾ ಆಶೀರ್ವಾದದಿಂದ ನಿರ್ಮಿತ ಚಂದಿರನ ಗುರು ಪ್ರವೇಶದ ಅಂಗವಾಗಿ ದಿವ್ಯ ಸಾನ್ನಿಧ್ಯ ವಹಿಸಿ ಅನುಭವ ಗೋಷ್ಠಿಯೊಂದಿಗೆ ಆಶೀರ್ವದಿಸಿದ ಪರಮ ಪೂಜ್ಯ ಶ್ರೀ ಡಾ ತೋಂಟದ ಸಿದ್ದರಾಮ ಮಹಾಸ್ವಾಮೀಜಿಗಳು, ತೋಂಟದಾರ್ಯ ಸಂಸ್ಥಾನ ಮಠ, ಗದಗ ಡಂಬಳ್ ಹಾಗೂ ಪರಮ ಪೂಜ್ಯ ಶ್ರೀ ಡಾ ಅಲ್ಲಮ ಪ್ರಭು ಮಹಾಸ್ವಾಮಿಗಳು, ನಾಗನೂರು ರುದ್ರಾಕ್ಷಿ ಮಠ, ಬೆಳಗಾವಿ ಅವರು ತುಂಬಾ ಅರ್ಥಪೂರ್ಣವಾಗಿದೆ.
ಹ್ಮ್ ಹ್ಮ್
ಚಂದ್ರಿನ ಹುಣ್ಣಿಮೆಯ ಪಂಗಿರಣ ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣದಂತೆ ತಮ್ಮ ಮನ ಮತ್ತು ಮನೆ ನಿರಂತರ ಬೆಳಗಲಿ, ತಮ್ಮ ಬಹುಮುಖ ಪ್ರತಿಭೆ ಶಾಶ್ವತ ನೆಲೆಸಲಿ, ತಮಗೆಲ್ಲ ನೆಮ್ಮದಿಯ ಜೀವನದ ಜೊತೆಗೆ ಸುಖ, ಶಾಂತಿ, ಸಮೃದ್ಧಿ, ಉಜ್ವಲ ಭವಿಷ್ಯ, ಸಕಲ ಸೌಭಾಗ್ಯ, ಆಯುರಾರೋಗ್ಯ ಕರುಣಿಸಿ ಕಾಪಾಡಲಿ ಎಂದು ಪರಮಾತ್ಮನ ದಿವ್ಯ ಚರಣಗಳಲ್ಲಿ ಪ್ರಾರ್ಥನೆ.
ಬೆಳುವಲದ ಮಡಿಲಲ್ಲಿ ಬೆವರ ಹನಿ ಬಿದ್ದಾಗ ಒಂದೊಂದು ಬೆವರ ಹನಿ ಮುತ್ತಾಯ್ತದೋ, ಚಂದಿರನ ಜೋಳದ ತೆನೆಯಾಯ್ತದೋ, ಎಲ್ಲಾರ ಅನ್ನದ ತುತ್ತಾಯ್ತದೋ.
ಹ್ಮ್.
ಸಕ್ಕರೆ ತಿಂದ್ರೆ ಸಿಹಿ ಇರುತ್ತೋ ಇಲ್ಲವೋ ಗೊತ್ತಿಲ್ಲ. ಈಗ ನೀವು ಸಕ್ಕರೆ ತಿಂದಿದ್ದೀರಿ, ಆದ್ರೆ ಸಿಹಿ ಇದೇನೋ ಇಲ್ಲೋ ಗೊತ್ತಿಲ್ಲ. ಬಟ್ ಆದ್ರೆ ನಮ್ಮ ಕಸ್ತೂರಿ ಕನ್ನಡ ಭಾಷೆ ಕೇಳಿದ್ರೆ ಸಾಕು, ಕಿವಿಯೆಲ್ಲ ಸಿಹಿಯಾದ ಅನುಭವ ಆಗುತ್ತೆ. ಅಂತೇನೆ ಬಾಳ ಸಂಗಾತಿ ಸಂಪ್ರೀತಿ ಚಂದಿರನ, ಈಗ ನಮಗೆ ಬಹಳ ಸಂಗಾತಿನ ಐತಿದು ಚಂದಿರ ಅಂತಂದ್ರೆ, ಬಾಳ ಸಂಗಾತಿ ಸಂಪ್ರೀತಿ ಚಂದಿರನ ಶುಭಾಶಯಗಳನ್ನು ಶುದ್ಧ ಕಸ್ತೂರಿ ಕನ್ನಡದಲ್ಲಿ ವ್ಯಕ್ತಪಡಿಸಲು ಪ್ರಯತ್ನಿಸಿದ್ದೇನೆ.
ಹ್ಮ್
ತಪ್ಪಿದಲ್ಲಿ ಕ್ಷಮಿಸಿ. ಆದರೂ ಅತಿ ಅಂದ ಚಂದಿರ ತಂದ ಗಂಗಾಂಬಿಕಾನಂದ ಚಂದ್ರಶೇಖರ ಬಂದ, ಅಂದ್ರೆ ಚಂದ್ರಶೇಖರ್ ಅವರು ಬಂದ, ಜೊತೆಯಾಗಿ ಬಂದ ರಾಜರಾಜೇಶ್ವರಿ ಚಂದ, ಮಹಿಮಾನಂದ ಮಹೇಶ್ವರ ಚಿನ್ಮಯಾನಂದ, ಸುಮಧುರ ಮಧುರ ಮಧುರವಿ ಚಂದಿರನ ಆನಂದ.
ಹ್ಮ್ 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 ಹ್ಮ್
ಸರ್ವೇ ಜನ ಸುಖಿನೋ ಭವಂತು. ಸೊ ಈ ರೀತಿ ಒಂದು ಮಾಡಿ.
ತುಂಬಾ ಚೆನ್ನಾಗಾಗಿದೆ.
ಹಾ,
ಹ್ಮ್ ಅದೇ
ಚಂದ.
ಓಕೆ, ಇದನ್ನ ನೀವು ಏನದು
ಅದೇ.
ಬಹಳ.
ಪತ್ರಿಕೆ ಛಾಪಿಸ್ತೀರಿ, ಅದು ಕೊಟ್ಟು ಬಿಡ್ತೀರಿ, ಮುಗಿದು ಹೋಯ್ತು,
ಹಾ, ಅದೇ ಅದೇ ರೀ.
ಹ್ಮ್.
ಅದು ಅದು ಎಲ್ಲೋ ಬಿದ್ದು ಹೋಗ್ತದೆ.
ಹ್ಮ್.
ಬಟ್ ಇದು
ಈ ಶಾಶ್ವತ ಆಗಿ.
ಹಾ, ಅದೇ ಅದೇ.
ನಿಮಗೆ ಶಾಶ್ವತ ನಿಮ್ ಜೊತೆಗೆ ಇರ್ತದಂತ್ರಿ ಒಂದು ನಮ್ದು ಒಂದು
ಅದೇ ಅದೇ.
ಅವ್ರ ಇನ್ನೊಬ್ರು ನಾ ಹಂಗೆ ಮಾಡ್ಯಾರ. ನಾವ್ ಕೊಟ್ಟಿದ್ ಕಾರ್ಡನ್ನ ಫ್ರೇಮ್ ಮಾಡಿ ಅದು ವಾಪಸ್ ನಮಗ ಚೆನ್ನಾಗಿ
ಹಾ
ಹೌದ್ರಿ.
ಮಾಡಿದಾರ ಅವ್ರು. ನೋಡ್ರಿ, ಕಾರ್ಡ್ ಇನ್ವಿಟೇಷನ್ ರೀ.
ಹಾ, ನೋಡಿ.
ಹಾ
ಒಂದ್ ಇನ್ವಿಟೇಷನ್ ಕೊಟ್ಟಿದ್ವಲ್ಲ, ಅದ ಫ್ರೇಮ್ ಮಾಡಿ ಕೊಟ್ಬಿಟ್ಟಾರ ಅವ್ರು.
ಹಾ ಹಾ. ಎಲ್ಲ ಹಾ.
ಸೊ ಇದು ಈ ರೀತಿ ನಾ ಯೂಶುವಲಿ ನಿಮ್ಗೆ ಅಷ್ಟೇ ಅಲ್ಲ, ನನಗೆ ಯಾರೋ ಆಮಂತ್ರಣ ಮಾಡಿದ್ರಂದ್ರೆ ನನಗೆ ಟೈಮ್ ಸಿಕ್ಕಾಗ ನಾನು ಇದನ್ನ ಮಾಡ್ಕೊಂಡು ಹೋಗ್ತೀನಿ.
ಆಯ್ತಲ್ರಿ ಮತ್ತೆ, ಯಾಕಂದ್ರೆ ಬೇಕಾದ್ರೆ ಅದು ನಾವು ಎಲ್ಲೋ ಇದ್ದಿರ್ತೇವೆ. ಹ್ಮ್. ಹಾ.
ಬೇರೆ ನಾನು ದುಡ್ಡು ಕೊಡೋದಿಲ್ಲ ಪಾತ್ರೆ.
ಅದು ನೆನಪುಳಿತೈತಲ್ಲ ಅದ.
ಅದೇ ಅದೇ ಅದೇ.
It will be life long for you.
ಹ್ಮ್ hmm. ಆಮೇಲೆ ವರ್ಡ್ಗಳು ಯಾವಾಗಾದ್ರೂ ಓದ್ಬೋದ್ರಿ, ಅಂದ್ರೆ ಮನ್ಸಿಗೆ ಎಷ್ಟು ಇದು ಅನ್ಸ್ತದ, ಒಂದಕ್ಕೊಂದು ಒಂದಕ್ಕೊಂದು ಇದಿರ್ತಾವ.
ಹ್ಮ್ ನೀವು ಎಲ್ಲಿ ದೇವ್ರ ಮನೆಗೆ ಹೋಗ್ಲಿ ಅಥವಾ ನಿಮ್ಮ ಬೆಡ್ರೂಮ್ದಾಗಲಿ ನಿಮ್ಗೆ ಎಲ್ಲಿ ಬೇಕಾದ್ರೆ ಇಟ್ಕೋಬಹುದು.
ದೇವ್ ಹಾ, ನೀವ ಎಲ್ಲೋ ನಿಮ್ಗೆ ಇದು ಹಾ.
ಓಕೆ, ಸೊ ಚಲೋ ಆಯ್ತು, ಒಳ್ಳೇದಾಯ್ತು, ಖುಷಿ ಆಯ್ತು.
Thank you. ನೀವು ಅರ್ಥಪೂರ್ಣವಾಗಿ ಗೌರವಿಸಿದ್ರಿ.
ಇಲ್ಲ ರೀ, ಅದೇನು ಇಲ್ಲ, ಎಷ್ಟ್ ಆಗ್ತದಷ್ಟು ಇದು ಮಾಡ್ಕೊಂಡು ಪ್ರಯತ್ನ ಮಾಡಿದ್ರಿ ನಮ್ಗೆ.
ಯಾಕೆ ಸೊ ನಂದು ಒಂದು ಏನೋ ಒಂದು ಅಭ್ಯಾಸ ಮೊದಲಿಂದ ಮಾಡ್ಕೊಂಡು ಬಂದಿದ್ದೀನಿ.
ಹಾ, ಅದೇ ಅದೇ ಮೊದ್ಲಿಂದ.
ಇಲ್ಲ, ಒಳ್ಳೆ ಅಭ್ಯಾಸ ಅದು.
ನನಗೆ I feel myself satisfied ಈ
ಹಾ.
ಹೌದು ಹೌದು ಹೌದು.
ರೀತಿ ಮಾಡೋದ್ರೊಳಗೆ.
ಹಾ.
ಆಮೇಲೆ ಹಾ, ಎಲ್ಲರೂ ಓದ್ತಾರೆ.
ಏ, ಖುಷಿ ಆಕೈತಿ ಈಗ ಆ ತರ ಓದ್ದಾಗ ಈಗ.
ಲೈಕ್ ನೀವು ಎಲ್ಲ ಒಂದ್ ಕಡೆ ಹಾಕ್ಬಿಟ್ರಂದ್ರೆ ಯಾರು ಬಂದವರು ಎಲ್ಲರೂ ಓದ್ತಾರ ಅದನ್ನ.
ಅದೇ ಅದೇ ರೀ. ಎಲ್ಲ ಕನ್ನಡ ಓದೋರು ಅಂತೂ ಎಲ್ಲ ಇಷ್ಟಪಟ್ಟು ಓದತಾರೆ, ಮತ್ತೆ ಎಲ್ಲಾರು ಓದತಾರೆ, ನಮ್ಮವ್ರಂದ್ಮೇಲೆ ಎಲ್ಲಾರು
ಅಂದ್ರೆ ಒಂದು ವಿಶೇಷ.
ಹ್ಮ್.
ಇಷ್ಟಪಟ್ಟು ಓದತಾರೆ.
ಓಕೆ, ಮತ್ತೆ ಭೇಟಿ ಆಗೋಣ.
ನೋಡಿರ್ತೇನೆ ನಾ ನಿಮ್ದು ಬೇರೆ ಬೇರೆ ಕಡೆ ಕೊಟ್ಟಿದ್ದು
ನೋಡಿರ್ತೀರಾ?
ಹಾ ಹಾ
ನೋಡಿದ್ದೀನಿ ನಾನು.
ಅದೇ ಅದೇ ರೀ.
ಆಮೇಲೆ ನಾವು ವಾಟ್ಸಪ್ ದಲ್ಲಿ ಮೆಸೇಜ್ ಹಾಕ್ಬೇಕಾದ್ರೂ ಕೂಡ
ಹಾ
ಹಾ, ಸ್ವಲ್ಪ ಎಲ್ಲ ಇದು ಚೇಂಜ್
ಸ್ವಲ್ಪ ಇದೇ ರೀತಿ ನಾವು ಮಾಡಿರ್ತೇನೆ.
ಹಾ.
ಮಾಡ್ಕೊಂಡು ಹಾಕಿರ್ತಾರೆ.
ಮೊನ್ನೆ ನಿಮ್ದು ಗೃಹ ಪ್ರವೇಶ ಟೈಮ್ದಾಗ ಹಾಕಿದ್ದೆ ನಾನು. ಹಾ.
ಹೌದೌದೌದೌದು, ನೋಡಿದೆ ನಾನು ಅದನ್ನ.
ಅದೇ ಬರೋಣ ಈಗ, ಯಾಕಂದ್ರೆ ಪಾಪ ಅವ್ರಿಗೂ ಎಲ್ಲ ಅವ್ರದ್ದು ಕೆಲಸ ಭಾಳ ಅದಾವ.
ಸೊ ಅದು
ನಾವು ಹಂಗೆ ಕೂತ್ವಿ ಅಂದ್ರೆ ನಮ್ದು ಮಾತುಗಳು ಮುಗಿಯಲ್ಲ. ಮತ್ತೆ ಯಾವಾಗಾದ್ರೂ ಫ್ರೀ ಮಾಡ್ಕೊಂಡು ಟೈಮ್ ಮಾಡ್ಕೊಂಡು ಮತ್ತೆ ಬರಾಕ್ ಬರ್ತದ.
ಹಾಕೊಂಡ್ಬಿಡ್ರಿ.
ಮತ್ ನಮ್ಗೆ ಅಷ್ಟಾದ್ರೂ ಬರಾಕ್ ಅವಕಾಶ ಮಾಡ್ಕೊಟ್ರೆ ಅವ್ರು ಬರ್ರಿ ಸರ್, ಬಂದ್ ಭೇಟಿಯಾಗಿ ಮತ್ತೆ ಇದ್ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿ.
ಹಾ, ಎಲ್ಲರೂ ನೋ ಪ್ರಾಬ್ಲಮ್.
ಈಗ ನೋಡಿ ಪಾಪ ಇವ್ರೇ ನಮ್ದ ಎಲ್ಲ ಕೆಲಸ ಮಾಡಕ್ ಬಂದಾರ ಅವ್ರು, ಇನ್ನೂ ಇಲ್ಲ ಕೆಲಸ ನಡ್ದದ. ಮತ್ತ ಪಾಪ ಅವನಿಗೆ ಹಚ್ಚಿದ್ವಿ ಮಾಡ್ಪ ವಿಡಿಯೋ ಅನ್ನತ್ಲೆ, ಭಾಳ ಚೆನ್ನಾಗಿ ಮಾಡಿದಾರೆ ಅಮ್ಮಗದು ಮತ್ತೆ ಚಿನ್ಮಯಿಗದು
ಹೇಳ್ತೇನೆ.
ಬಂದು ಹೋದ್ರೆ ಅಂತ ಹೇಳ್ರಿ.
ಹೇಳ್ರಿ. ಮತ್ತೆ ಆ ಕಡೆ ಮನೆ ಕಡೆನೂ ಅಂದ್ರೆ ಟೈಮ್ ಬೇರೆ ಆಗೈತಲ್ಲ, ಅದಕ್ಕೆ ಮತ್ತೆ ಭೇಟಿ ಆಗ್ತೀವಿ ಅವ್ರಿಗೆ, ಮತ್ತೆ ಬರ್ತೀವಿ ನಾವು. ಹಾಂ, ಓಕೆ ರೀ, ಓಕೆ, ಬಾಯ್, ಗುಡ್ ನೈಟ್. ಆಯ್ತು ಆಯ್ತು, ಓಕೆ ರೀ, ಬಾಯ್, ಗುಡ್ Night ರೀ.
Bye bye.
Okay okay. ಮತ್ತೆ ಇಲ್ಲಿಂದ ಎಲ್ಲಿ ಹೊರಡ್ತಾ ಇದೀವಿ ನೋಡಿ, ಮತ್ತೆ ಆ ನೆಕ್ಸ್ಟ್ ವಿಡಿಯೋ ಅದು ಬಿಡ್ತೀವಿ. ಈ ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಭಾಳಷ್ಟು ಧನ್ಯವಾದ ನೋಡಿ.